Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಆದರೆ ಕೊನೆಯವರೆಗೂ ಸೈರಣೆಯಿಂದಿರುವವನು ಜೀವೋದ್ಧಾರವನ್ನು ಹೊಂದುವನು. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಸ್ವರ್ಗ ಸಾಮ್ರಾಜ್ಯದ ಕಾರ್ಯಕ್ಕಾಗಿ ಆಯ್ಕೆಯಾದ ಶಿಷ್ಯರಿಗೆ ಸೂಚನೆಗಳನ್ನು ಮತ್ತು ಎಚ್ಚರಿಕೆಯ ಮಾತುಗಳನ್ನು ಕೊಟ್ಟು ಶುಭ ಸಂದೇಶವನ್ನು ಸಾರಲು ಕಳುಹಿಸುವುದನ್ನು ನಾವು ಕಾಣ್ತೇವೆ. ಇಲ್ಲಿ ಶಿಷ್ಯರಾದ ಎಲ್ಲರೂ ಗಮನಿಸಬೇಕಾದ ಅಂಶಗಳು, ಈ ಲೋಕ ಕೇಡಿಗನ ವಶದಲ್ಲಿರುವುದರಿಂದ ತೋಳಗಳ ನಡುವೆ ಕುರಿಗಳನ್ನು ಬಿಟ್ಟಂತೆ. ಅಂದರೆ ಇಲ್ಲಿ ಕುರಿಗಳು ಶಿಷ್ಯರಾಗಿದ್ದಾರೆ, ನಾವೆಲ್ಲರಾಗಿದ್ದೇವೆ. ನಾವು ಯಾರೆಲ್ಲ ಯೇಸುವನ್ನು ಹಿಂಬಾಲಿಸುತ್ತಿದ್ದೇವ ನಾವಾಗಿದ್ದೇವೆ. ಶಿಷ್ಯರಾದವರು ಸರ್ಪಗಳಂತೆ ಜ್ಞಾನವುಳ್ಳವರು, ಚತುರರು ಅಥವಾ ಸೂಕ್ಷ್ಮ ಬುದ್ಧಿಯುಳ್ಳವರಾಗಿರಬೇಕು. ಪಾರಿವಾಳಗಳಂತೆ ಸರಳ ಜೀವಿಗಳು. ರೋಮನರಿಗೆ 16:19 ಹೇಳುವಂತೆ ಒಳ್ಳೆಯ ವಿಷಯದಲ್ಲಿ ಜಾಣರು, ಕೆಟ್ಟ ವಿಷಯದಲ್ಲಿ ಕಳಂಕರಹಿತರು ನಾವೆಲ್ಲರೂ ಆಗಿರಬೇಕು ಎಂಬುದಾಗಿ ಶಿಷ್ಯರಿಗೆ ಇಂದು ಶುಭ ಸಂದೇಶದಲ್ಲಿ ಯೇಸು ತಿಳಿಸುತ್ತಾರೆ. ಶುಭ ಸಂದೇಶದ ವಿಷಯದಲ್ಲಿ ಕಷ್ಟ ಸಂಕಷ್ಟಗಳು, ಹಿಂಸೆಗಳು ತಪ್ಪಿದ್ದಲ್ಲ. ಅಧಿಕಾರ ಅರಸರುಗಳ ಮುಂದೆ ನಿಲ್ಲಿಸುವಾಗ ಹೇಗೆ ವಾದಿಸುವುದು, ಏನು ಹೇಳೋದು, ಇದರ ಬಗ್ಗೆ ಕೂಡ ಚಿಂತೆ ಬೇಡ, ಭಯ ಬೇಡ. ನಿಮಗೆ ನೀಡಲಾದ ಆ ಪರಿಶುದ್ಧ ಆತ್ಮರೇ ನೀವು ಹೇಳಬೇಕಾದುದನ್ನು ಅದೇ ಗಳಿಗೆಯಲ್ಲಿ ಕಲಿಸಿಕೊಡುವವರು ಎಂಬುದಾಗಿ ಇಲ್ಲಿ ಯೇಸುಸ್ವಾಮಿ ಧೈರ್ಯದ ನುಡಿಗಳನ್ನು ನುಡಿಯುತ್ತಾರೆ. ಸ್ವಂತದವರೇ, ಕುಟುಂಬದವರೇ, ಸಭೆಯೇ ನಿಮ್ಮನ್ನು ದ್ವೇಷಿಸುವುದು. ಪ್ರಿಯರೇ, ನಾವು ಲೋಕದವರಾಗಿದ್ದಾಗ ಲೋಕ ನಮ್ಮನ್ನು ಪ್ರೀತಿಸುತ್ತದೆ. ಆದರೆ ನಾವು ಬೆಳಕಿನ ಸಾಮ್ರಾಜ್ಯದ ಮಕ್ಕಳಾದಾಗ, ಬೆಳಕಿನ ಕಾರ್ಯಗಳನ್ನು ಕೈಗೊಂಡಾಗ, ಬೆಳಕೆಂದರೆ ಆಗದ ದ್ವೇಷಿಸುವ ಲೋಕದ ಮಕ್ಕಳು ಅವರು ನಮ್ಮ ಸ್ವಂತದವರೇ ಆದರೂ ಕೂಡ ಅವರು ನಮ್ಮನ್ನು ದ್ವೇಷಿಸುತ್ತಾರೆ. ಕಾರಣ, ನಾವು ಯೇಸು ಹಿಂಬಾಲಕರು, ಬೆಳಕಿನ ಮಕ್ಕಳಾಗಿರೋದ್ರಿಂದ ನಮ್ಮ ಸ್ವಂತ ಕುಟುಂಬದವರು, ಅವರಿಂದ ನಮಗೆ ಹಿಂಸೆ ಬಂದಾಗ ನಾವು ಅನೇಕ ಸಲ ಹಿಮ್ಮೆಟ್ಟಿ ಹಾಳಾಗುತ್ತೇವೆ, ವಿಶ್ವಾಸದಲ್ಲಿ ಕುಂದಿ ಹೋಗುತ್ತೇವೆ. ಆದರೆ ಕಷ್ಟ ಸಂಕಷ್ಟಗಳಲ್ಲಿ ನಾವು ನೋಡಬೇಕಾಗುವುದು ನಮಗೆ ಜಯ ಕೊಟ್ಟ ಶಿಲುಬೆಯಲ್ಲಿ ಸತ್ತು ಪುನರುತ್ಥಾನರಾದ ಯೇಸುವನ್ನು, ಅವರ ನುಡಿಗಳನ್ನು ನಾವು ಧ್ಯಾನಿಸಬೇಕು. ಪವಿತ್ರಾತ್ಮರನ್ನು ನಾವು ಅವಲಂಬಿಸಬೇಕು. ಶುಭ ಸಂದೇಶ ಮಾತ್ರ ಪ್ರಿಯರೇ ನಮಗೆ ಕೊನೆಯ ತನಕ ಸೈರಣೆಯಿಂದಿರಲು ಸಹಾಯ ಮಾಡುತ್ತದೆ. ಯೇಸು ಕ್ರಿಸ್ತರ ಕುರಿತಾದ ಸತ್ಯದ ಅರಿವು, ಅವರ ಪ್ರಕಟಣೆ ನಾವು ಹುಚ್ಚು ಹೊಳೆಯಲ್ಲಿ ಕೊಚ್ಚಿಕೊಂಡು ಹೋಗದ ಹಾಗೆ ನಮ್ಮನ್ನು ಕಾಪಾಡುತ್ತೆ. ಇನ್ನು ಅಲ್ಪ ಅತ್ಯಲ್ಪ ಕಾಲದಲ್ಲಿ ಕ್ರಿಸ್ತ ಯೇಸು ಮರಳಿ ಬರ್ತಾರೆ. ನಿರೀಕ್ಷೆಯಲ್ಲಿ ಕಾಯುತ್ತಿರುವವರಿಗೆ ಜೀವೋದ್ಧಾರ, ನಿತ್ಯ ಜೀವವೆಂಬ ಜಯಮಾಲೆಯನ್ನು ನೀಡುತ್ತಾರೆ, ನೀಡುವರು ಎಂಬ ನಿರೀಕ್ಷೆಯಲ್ಲಿ, ವಿಶ್ವಾಸದಲ್ಲಿ ನಾವಿಂದು ಜೀವಿಸಿ ಶುಭ ಸಂದೇಶ ಕಾರ್ಯ ಮಾಡುವಾಗ ದಿನದಿಂದ ದಿನಕ್ಕೆ ಪ್ರಿಯರೇ ನಾವು ವಿಶ್ವಾಸದಲ್ಲಿ ಪ್ರಗತಿ, ಮಹಿಮೆಯಿಂದ ಮಹಿಮೆಗೆ ಯೇಸು ಕೃಪೆ ನಮ್ಮನ್ನು ನಡೆಸುತ್ತದೆ. ಆಮೇನ್. Praise the Lord.